ಸರ್ ನಮಸ್ಕಾರ. ಮಾನ್ಯ ಸಿದ್ದು ಸೂರ್ಯವಂಶಿ ಅವರ ಪ್ಲಾಟು ಏನೈತಿ, ಹೆಚ್ಚು ಕಮ್ಮಿ 60 ಪ್ಲಾಟಿಗೆ ಹೋಗಾಕ 15 ವರ್ಷಲಿಂತ್ರ ಅವ್ರು ದಾರಿ ಬಿಟ್ಟಿದ್ರು. ಈಗ 3 ವರ್ಷಲಿಂತ್ರ ಏನೈತಿ, ಆ ದಾರಿಯನ್ನೇನೈತಿ ಮಾನೆಯವ್ರ ಜಾಗ ಇತ್ತಾಗ ಸರ್ದೈತೆ ಅಂತ ಹೇಳಿ ಅವರು ಈ ದಾರಿ ಇಲ್ಲ ನಮ್ದು ಜಾಗ ಅಂತ ಹೇಳಿ ಮಾನೆಯವರಿದ್ದರು. ಅವ್ರ ಜಾಗ ಮಾನೆಯವ್ರ ಜಾಗ ಒಳಗೆ ಏನೈತಿ ನಾವು 3 ವರ್ಷಲಿಂತ್ರ ಅಡ್ಡಾಡಕತ್ತಿದ್ದೀವಿ. ಈಗ ವಾಪಸ್ ಏನೈತಿ ಅವ್ರು 15 ದಿವಸ 2 ತಿಂಗಳಿಂತ್ರ ಏನೈತಿ ಅದು ದಾರಿಯನ್ನು ಬಂದ್ ಮಾಡ್ಯಾರ. 2-3 ತಿಂಗಳಿಂತ್ರ ಈಗ ನಮಗೆ ಅಡ್ಡಾಡಕ್ಕೆ ಎಲ್ಲೂ ದಾರಿ ಇಲ್ಲ. ಅಲ್ಲಿ ಹೆಣನೂ ಹೊರಗೆ ಬರಂಗಿಲ್ಲ, ನಮ್ಮ ಕಸದ ಗಾಡಿ ಸಹಿತ ಒಳಗೆ ಬರಂಗಿಲ್ಲ. ಅಲ್ಲಿ ಕೆಲವೊಂದಿಷ್ಟು ಮುದುಕರು ಅದಾರು, ಎಲ್ಲ ಅದಾರ. ಆದ್ರೆ ಏನೈತಿ ನಮ್ಮ ಪುರಸಭೆದವರು, ನಮ್ಮ CMCದವ್ರು ಯಾರೂ ಅದಕ್ಕೆ ಕೇರಿಲ್ಲ. ಅಲ್ಲಿ ಕಸದ ಗಾಡಿ ಒಳಗೆ ಬರ್ತಾ ಇಲ್ಲ. ಈಗ ನಾವು ಅದಕ್ಕೆ ಹೋರಾಟ ಹಾಕಿ ಈಗ 10-12 ದಿವ್ಸಲಿಂತ್ರ ಸ್ಟೇಜ್ ಹಾಕಿ ನಾವು ಸೂರ್ಯವಂಶಿ ಅವ್ರ ಟಾಕೀಸ್ ಮುಂದೆ ಕೂತಿದ್ದೀವಿ. ಕೂತ್ರೆ ಏನೈತಿ ಇನ್ನೂವರೆಗೂ ನಮಗೆ ಪರಿಹಾರ ಸಿಕ್ಕಿಲ್ಲ. ನಮ್ಮ ಮಾನ್ಯ ತಿಮ್ಮಾಪುರ ಸಾಹೇಬರು ಹೋಗಿ ನಾವು ಭೇಟಿಯಾಗಿದ್ದಾಗ ಅವರು ಕರೆದ ಕೇಸಿಂದ ಎಲ್ಲ ನಮ್ಮ ಕಮಿಷನರ್ ಸಾಹೇಬರಿಗೆ, CPI ಸಾಹೇಬರಿಗೆ ಎಲ್ಲ ಅವ್ರಿಗೆ ಕಾಲ್ ಮಾಡಿ ಹೇಳಿ ಅದಕ್ಕೆ ಏನೈತಿ ಯಾರ್ದು ಅಕ್ರಮ ಆಗೈತಿ ಅದು ತೆಗೆದ ಕೇಸಿಂದ ಜಾಗ ಕೊಡ್ರಿ, ಅವ್ರಿಗೆ ಅಡ್ಡಾಡಕ್ಕೆ 15 ದಿವಸ ಒಳಗೆ ಏನೈತಿ ನೀವು ಇವತ್ತಿಂದ ಇವತ್ತು ದಾರಿ ಮಾಡಿಕೊಡ್ರಿ, 15 ದಿವಸ ಆದಮೇಲೆ ಏನೈತಿ ಅದು ಏನಂತ ನಾ ಕ್ಲಿಯರ್ ಮಾಡ್ತೀನಿ ಅಂತ ಹೇಳಿದಾಗ ಎಲ್ಲ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಅಲ್ಲಿ ಬಂದರು. ಬಂದು ಏನೈತಿ ಫಾರ್ಮ್ಯಾಲಿಟೀಸ್ ಮಾಡಿದಂಗೆ ಮಾಡಿ ಕೇಸಿಂದ ನಾವು ಏನೈತಿ ತೆಗಿತೀವಿ ಅಂತ ಹೇಳಿ ವಾಪಸ್ ಹೋಗಿಬಿಟ್ರು ಅವರು. ಇನ್ನೂವರೆಗೂ ಏನೈತಿ ವಾಪಸ್ ಯಾರೂ ಬರಾಕ್ತಾ ಇರಲಿಲ್ಲ ಅಲ್ಲಿ. ನಾವು ದಿವಸ ಏನೈತಿ 10-15 ದಿವ್ಸಲಿಂತ್ರ ಅಲ್ಲಿ ಸ್ಟೇಜ್ ಹಾಕೊಂಡು ಕೂತ್ರು ಯಾರೂ ನಮಗೆ ಕೇಳಕ್ಕೆ ದಾದಿಲ್ಲ. ಮುನ್ಸಿಪಾಲ್ಟಿಗೆ ಬಂದು ನಾವು ಈಗ ಕೇಳಕ್ಕೆ ಹೋದ್ರೆ ಸರ್ ಇದು ನಮ್ಮ ಕಡೆ ನಕಾಶೆ ಐತಿ, ಆಲ್ರೆಡಿ ನಕಾಶೆ ಪ್ರಕಾರ ನಮಗೆ 15 ಫುಟ್ ದಾರಿ ಸಿಗಬೇಕು ಅಂತ ಹೇಳಿದ್ರೆ ನೀವು ಯಾರ ಕಡೆ ತೊಗೊಂಡಿರೋ ದಾರಿ ಅವ್ರಿಗೆ ಹೋಗಿ ಕೇಳ್ರಿ, ನಿಮಗೆ ಮುನ್ಸಿಪಾಲ್ಟಿಗೆ ಬರುವ ಹಕ್ಕು ಇಲ್ಲ, ಅಧಿಕಾರ ಇಲ್ಲ ಅಂತ ಈಗ ಇಲ್ಲಿ ಚೀಫ್ ಆಫೀಸರ್ ಸರ್ ಹೇಳ್ತಾ ಇದ್ದಾರೆ. ಟ್ಯಾಕ್ಸ್ ತುಂಬ್ಕೊಳಕ್ಕೆ ಏನೈತಿ ನಮ್ಮ ಕಡೆ ಎಲ್ಲ ಮುನ್ಸಿಪಾಲ್ಟಿ ಅವ್ರು ಬರ್ತಾರು. ಆದ್ರೆ ಇದು ನಮಗೆ ಅಧಿಕಾರ ಕೊಡೋ ಸಲುವಾಗಿ ಏನೈತಿ ನೀವು ಈ ಸೂರ್ಯವಂಶಿ ಅವ್ರಿಗೆ ಹೋಗಿ ಕೇಳ್ರಿ ಅಂತ ಹೇಳ್ತಾರೆ. ಸೂರ್ಯವಂಶಿ ಅವ್ರ ಟಾಕೀಸ್ ಮುಂದೆ ಈಗ ನಾವು ಆಲ್ರೆಡಿ ಹೋಗಿ ನಾವು ಕೂತಿದ್ದೀವಿ. ಈಗ ಎಷ್ಟು ದಿವ್ಸ ಕುಂಡ್ರನ ಅಂತ ಹೇಳಿ ಇವತ್ತಿನ ಬಂದು ಮನವಿ ಸಲ್ಸಕ್ಕೆ ಹೋದ್ರೆ ನಮಗೆ ಈ ಮಾತು ಬರಾಕತ್ತಾವು. ಈಗ ಆಲ್ರೆಡಿ ಇದು ಮುನ್ಸಿಪಾಲ್ಟಿ ಸಿಕ್ಕ ಐತಿ, ಇದಕ್ಕೆ ಇದು ಯಾರೋ ಒಬ್ರು ಮಾಡಿದ ಕಮಿಷನರ್ ಯಾರೋ ಮಾಡಿ ಹೋಗ್ಯಾರಂತ ಹೇಳ್ತಾರೆ ನಮಗೆ. ಈ ಸಿಕ್ಕಾಕ ಹಂಗಾದ್ರೆ ಮುನ್ಸಿಪಾಲ್ಟಿ ಸಿಕ್ಕಾಕ ಕಿಮ್ಮತ್ತು ಇಲ್ದಂಗೆ ಆಗಿಬಿಟ್ಟೆ ಸರ್ ಇಲ್ಲಿ.
ನಾವು ಹೇಳ್ಬೇಕಂದ್ರೆ ಟ್ಯಾಕ್ಸ್ ತುಂಬ್ಕೊಳಕ್ಕೆ ಎಲ್ಲರೂ ಅದಾರ. ಈ ಕಟ್ಟಡ ಪರ್ಮಿಷನ್ ಕೊಟ್ಟಾರ ಅಲ್ಲೆಲ್ಲ. ಈಗ ಜಾಗ ಏನೈತಿ, ನೀವು ಅವ್ರಿಗೆ ಹೋಗಿ ಕೇಳ್ರಿ ದಾರಿ ಅಂತ ಹೇಳಿದ್ರೆ, ಹೌದಪ್ಪ ಅವ್ರು 10 ಫುಟ್ ಬಿಡ್ತೀನಿ ಅಂದಾರು, ಮಾನೆಯವ್ರು 5 ಫುಟ್ ಬಿಡ್ತೀನಿ ಅಂದಾರ, 15 ಫುಟ್ ದಾರಿ ಐತಿ, ಅದು ಎಲ್ಲೈತೆ ಅಂತ ಹುಡುಕ್ಯಾರ ಕೊಡ್ಬೇಕಲ್ಲ ಇವರು. ಇನ್ನೂವರೆಗೂ ಯಾರೂ ಸರ್ ನಮ್ಗೆ ಇಲ್ಲಿ ಬಂದು ಅಲ್ಲಿ ಯಾರೂ ಸ್ಪಂದಿಸ್ತಾ ಇಲ್ಲ. ಯಾರೂ ನಮಗೆ ಏನೈತಿ ಸಾಹೇಬ್ರು ಹೇಳಿದಾಗ ಎಲ್ಲರೂ ಓಡಾಡಿ ಮಾಡಿದ್ರು. ವಾಪಸ್ ಏನೈತಿ ಈಗ ಮತ್ತೆ 5-6 ದಿವ್ಸಲಿಂದ ಯಾರೂ ಬರಕ್ಕೆ ತಯಾರಿಲ್ಲ ಸರ್ ಇಲ್ಲಿ. ಅದಕ್ಕಾಗಿ ಇವತ್ತು ನಾವು ಇಲ್ಲೇ ಏನೈತಿ ಅಲ್ಲಿ ಕೂತಿದ್ದ ಮಂದಿ ಅಲ್ಲಿ ಕೂತಾರು, ನಾವೇನೈತಿ ಅದ್ರ ಒಳಗಿನ ಒಂದಿಷ್ಟು ಮಂದಿ ಏನೈತಿ ಬಂದು ಮುನ್ಸಿಪಾಲ್ಟಿ ಮುಂದೆ ಅವರು ನಮ್ಮ ಇಲ್ಲಿ ಹಕ್ಕಿಲ್ಲ ಅಂತ ಹೇಳಿದಾಗ ನಾವು ಇಲ್ಲಿ ಬಂದು ಕೂತೀವಿ ಸರ್ ಇಲ್ಲಿ.
ನಿಮ್ಮ ಮನೆಯ ಅಂದಚಂದಕ್ಕಾಗಿ ಉತ್ತಮ ಫರ್ನಿಚರ್ ಹುಡುಕ್ತಿದ್ದೀರಾ? ಚಿಂತೆ ಬಿಡಿ, ನಿಮ್ಮ ಮುಧೋಳದಲ್ಲಿ ಆರಂಭವಾಗಿದೆ ನ್ಯೂರಾಜ್ ಪುರೋಹಿತ್ ಪ್ಲೈವುಡ್ ಮಳಿಗೆ. ಮನೆಗೆ ಬೇಕಾದ ಪ್ಲೈವುಡ್, ಹಾರ್ಡ್ವೇರ್, ಗ್ಲಾಸ್ ಐಟಮ್ಸ್ಗಳು ಎಲ್ಲವೂ ಇಲ್ಲಿ ಲಭ್ಯ. Digital lockers, modular kitchen, kitchen ಇಂಟೀರಿಯರ್ಸ್ಗಳ ಅಳವಡಿಕೆಗೆ the best ಮಳಿಗೆ ಇದು. ಗ್ರೀನ್, ಸೆಂಚುರಿ ಪ್ರೈಮ್, ಸಭೂರಿ, ಹೆರನ್ ಪ್ಲೈವುಡ್ಗಳ ವೆರೈಟಿಗಳಿವೆ. ದೇಶದಲ್ಲೇ ಮೊಟ್ಟ ಮೊದಲ ಬಾರಿ ಇನ್ಶೂರೆನ್ಸ್ ಜಾರಿ ಮಾಡಿರುವ ಪ್ಲೈವುಡ್ ಅಂದ್ರೆ ಹರೇನ್ ಪ್ಲೈವುಡ್ ಆಗಿದೆ. ಇನ್ನು ಕಿಚನ್ ಇಂಟೀರಿಯರ್ಗೆ ಬೇಕಾದ ಗೋದ್ರೇಜ್ ಮತ್ತು ಜಿಎಲ್ಕೆ ಪ್ರೀಮಿಯಂಗಳಿವೆ. ಇದರೊಂದಿಗೆ ಜೆಮ್ಯಾಕ್ಸ್, ಹ್ಯಾಪಲೆ, ಹ್ಯಾಪೋ, ಯುರೋಪಾ ಹಾರ್ಡ್ವೇರ್ಗಳ ಜೊತೆಗೆ ಎಲ್ಲಾ ತರಹದ ಫೆವಿಕಾಲ್ ಮತ್ತು ಗ್ರಾಹಕರಿಗೆ ಬೇಕಾಗುವ ಇನ್ನಿತರ ಕಂಪನಿಯ ವಸ್ತುಗಳು ದೊರಕುತ್ತವೆ. ನಿಮ್ಮ ಮನೆ ಸುಂದರಗೊಳಿಸಲು ಇನ್ನೇಕೆ ತಡ? ಬನ್ನಿ ಮುಧೋಳ ನ್ಯೂರಾಜ್ ಪುರೋಹಿತ್ಗೆ. ಸ್ಥಳ ವಲ್ಲಿಗೌಡರ್ ಪೆಟ್ರೋಲ್ ಪಂಪ್ ಹತ್ತಿರ, Mantur road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.